ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಜೀ ಕನ್ನಡದಲ್ಲ ಹಬ್ಬನಂತಲೇ ಹೇಳ್ಬೋದು. ಇದು ಒಂದು ಬಂದು ವರ್ಷ ವರ್ಷ ನಡೆಯೋ ಹಬ್ಬ, ಅದೇ ಬಂದು ಜಿ ಕುಟುಂಬ ಅವಾರ್ಡ್ಸ್ 2025. ಹೌದು, ಪ್ರತಿ ವರ್ಷ ಈ ಹಬ್ಬ ನಡ್ಕೊತ ಬರುತ್ತೆ. ಅದಲ್ಲದೆ ಈ ವರ್ಷ ಯಾರ್ಯಾರಿಗೆ ಯಾವ ಅವಾರ್ಡ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಒಂದು ಮೇನ್ ಅಂದರೆ ಜನ ಮೆಚ್ಚಿದ ನಾಯಕ ಅವಾರ್ಡ್ ಯಾರಿಗೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೀ ಕನ್ನಡದ ಅತಿ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು, ಅದು ಬಂದು ಜಿ ಕುಟುಂಬ ಅವಾರ್ಡ್ಸ್. ಅದಲ್ಲದೆ ಈ ಸಲ ಜಿ ಕುಟುಂಬ ಅವಾರ್ಡ್ಸ್ ಅಂತೂ ತುಂಬಾ ಪೈಪೋಟಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಬರೀ ಎಲ್ಲರೂ ಒಂದಕ್ಕಿಂತ ಒಂದು ಸೀರಿಯಲ್ ಕಂಟೆಂಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಜೀ ಕನ್ನಡದಲ್ಲಿ. ಅದಲ್ಲದೆ zee Kannada ಟಾಪ್ 1 ಅಂತಲೇ ಹೇಳ್ಬೋದು ನಮ್ಮ kannada ಟೆಲಿವಿಷನ್ನಲ್ಲಿ ಅಂತಲೇ ಹೇಳ್ಬೋದು. ಅದಲ್ಲದೆ ಎಲ್ಲರೂ ಕಾಯ್ತಿರೋದು ಯಾರಪ್ಪ ಅಂತಂದ್ರೆ ಜನ ಮೆಚ್ಚಿದ ನಾಯಕ ಈ ವರ್ಷ ಯಾರಿಗೆ ಹೋಗಿದೆ 2025ನಲ್ಲಿ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಯಾರಲ್ಲಿ ನಾಮಿನೇಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಜನ ಮೆಚ್ಚಿದ ನಾಯಕರಿಗೋಸ್ಕರ ಮೊದಲು ಬಂದು ಜನಮೆಚ್ಚಿದ ನಾಯಕರಿಗೆ ಶ್ರೀರಸ್ತು ಶುಭಮಸ್ತು ಖ್ಯಾತಿಯ ಮಾಧವ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಈ ಸೀರಿಯಲ್ ರೀಸೆಂಟಾಗಿ ಮುಗ್ದಿರ್ಬೋದು, ಆದರೆ ರೀಸೆಂಟಾಗಿ ಮುಗ್ದಿದ್ದ ಕಾರಣಕ್ಕೋಸ್ಕರ ಇವು 2025 ಜಿ ಕುಟುಂಬ ಅವಾರ್ಡಿಗೆ ಇವ್ರನ್ನ ಕನ್ಸಿಡರ್ ಮಾಡಿದ್ದಾರೆ ಮಾಧವ್ ಅವ್ರನ್ನ. ನೆಕ್ಸ್ಟ್ ಬಂದು ಯಾವ ಸೀರಿಯಲ್ ಅಂದರೆ ಶ್ರಾವಣ ಸುಬ್ರಹ್ಮಣ್ಯದಿಂದ ಸುಬ್ಬು ಅವರು ಕೂಡ ಜನಮೆಚ್ಚಿದ ನಾಯಕ ಅವಾರ್ಡಿಗೆ ಪಾತ್ರವಾಗಿದ್ದಾರೆ ಅಂತ ಹೇಳ್ಬೋದು, ನಾಮಿನೇಟ್ ಆಗಿದ್ದಾರೆ. ಹಾಗೆ ಪುಟ್ಟಕ್ಕನ ಮಕ್ಕಳಿಂದ ಕಂಟಿಯವರು ಕೂಡ ನಾಮಿನೇಟ್ ಆಗಿದ್ದಾರೆ ಜನಮೆಚ್ಚಿದ ನಾಯಕನಿಗೆ. ಹಾಗೆ ಅಮೃತಧಾರೆ ಸೀರಿಯಲಿಂದ ಯಾರು ನಾಮಿನೇಟ್ ಆಗಿದ್ದಾರೆ ಅಂದರೆ ಅದು ಬಂದು ಗೌತಮ್ ದಿವಾನ್ ಅವರು ಕೂಡ ಜನಮೆಚ್ಚಿದ ನಾಯಕ ಅವಾರ್ಡಿಗೆ ನಾಮಿನೇಟ್ ಆಗಿದ್ದಾರೆ. ನೆಕ್ಸ್ಟ್ ಬಂದು ಅಣ್ಣಯ್ಯ ಸೀರಿಯಲಿಂದ ಶಿವರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು ಜನಮೆಚ್ಚಿದ ನಾಯಕನಿಗೆ. ನೆಕ್ಸ್ಟ್ ಬಂದು ಕರ್ಣ ಸೀರಿಯಲ್ ಇವಾಗ ತಾನೇ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲಿಂದ ಕರ್ಣ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಜನಮೆಚ್ಚಿದ ನಾಯಕನಿಗೆ. ನೆಕ್ಸ್ಟ್ ಬಂದು ಲಕ್ಷ್ಮೀ ನಿವಾಸ ಸೀರಿಯಲಿಂದ ಸಿದ್ದು ಅವರು ಕೂಡ ಜನಮೆಚ್ಚಿದ ನಾಯಕ ಅವಾರ್ಡಿಗೆ ನಾಮಿನೇಟ್ ಆಗಿದ್ದಾರೆ. ಹಾಗೆ ಲಕ್ಷ್ಮೀ ನಿವಾಸದ ಇನ್ನೊಂದು ಹೀರೋ ಅಂತಲೇ ಹೇಳ್ಬೋದು, ಅದು ಬಂದು ಜಯಂತ್ ಅವರು. ಇವರು ಕೂಡ ಜನಮೆಚ್ಚಿದ ನಾಯಕ ಅವಾರ್ಡಿಗೆ ನಾಮಿನೇಟ್ ಆಗಿದ್ದಾರೆ. ನೆಕ್ಸ್ಟ್ ಬಂದು ಇದು ಕೂಡ ಒಂದು ಸ್ವಲ್ಪ ಹೊಸ ಹೊಸ ಸೀರಿಯಲ್ ಅಂತ ಹೇಳ್ಬೋದು. ನಾನಿನ್ನ ಬಿಡಲಾರೆ ಸೀರಿಯಲಿಂದ ಶರತ್ ಅವರು ಕೂಡ ಜನಮೆಚ್ಚಿದ ನಾಯಕ ಅವಾರ್ಡಿಗೆ ನಾಮಿನೇಟ್ ಆಗಿದ್ದಾರೆ. ಹಾಗೆ ಬ್ರಹ್ಮಗಂಟು ಸೀರಿಯಲ್ನ ಯಾರು ನಾಮಿನೇಟ್ ಆಗಿದ್ದಾರೆ ಅಂದರೆ ಅದು ಬಂದು ಚಿರಾಗ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಜನಮೆಚ್ಚಿದ ನಾಯಕ ಅವಾರ್ಡಿಗೆ. ಅದಲ್ಲದೆ ಯಾರು ಗೆದ್ದರು ಜನಮೆಚ್ಚಿದ ನಾಯಕ ಅವಾರ್ಡ್ ಅನ್ನೋದಾದರೆ ತುಂಬಾ ಪೈಪೋಟಿ ಇತ್ತಂತಲೇ ಹೇಳ್ಬೋದು ಜನಮೆಚ್ಚಿದ ನಾಯಕ ಅವಾರ್ಡಿಗೆ. ಇರ್ದಲ್ಲಿ ಪೈಪೋಟಿಲಿ ಯಾರು ಜನಮೆಚ್ಚಿದ ನಾಯಕನ ಅವಾರ್ಡ್ನ ಮುಡಿಗೇರಿಸ್ಕೊಂಡಿರೋ ಅಂತಂದರೆ ಅದು ಬಂದು ಕರ್ಣ ಸೀರಿಯಲ್ನ ಕರ್ಣ ಅವರು ತಗೊಂಡಿದ್ದಾರೆ ಅಂತ ಹೇಳ್ಬೋದು ಜನಮೆಚ್ಚಿದ ನಾಯಕ ಅವಾರ್ಡು. ಅದಲ್ಲದೆ ಹಿಂದೆ ನೋಡಿರ್ಬೋದು ಅನುಬಂಧ ಅವಾರ್ಡ್ಸ್ kannada ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಮೇಲೆ ಕಂಟಿನ್ಯೂಸ್ ಜನಮೆಚ್ಚಿದ ನಾಯಕ ಅವಾರ್ಡ್ನ ಕಿರಣ್ ರಾಜ್ ಅವರಿಗೆ ಬಂದಿತ್ತು. ಹಾಗೆ ಇಲ್ಲೂ ಕೂಡ ಕಂಟಿನ್ಯೂ ಆಗ್ತಿದೆ ಅಂತ ಹೇಳ್ಬೋದು. ಅದು ಜಿ ಕುಟುಂಬ ಅವಾರ್ಡ್ ಫಸ್ಟ್ ಅವಾರ್ಡ್. ಈ ಅವಾರ್ಡ್ನಲ್ಲಿ ಕೂಡ ಜನಮೆಚ್ಚಿದ ನಾಯಕ ಅವಾರ್ಡ್ನ ಕಿರಣ್ ರಾಜ್ ಅವರು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಅದಲ್ಲದೆ ಮಹಾರಾಜರ ಕೈಯಲ್ಲಿ ಅವಾರ್ಡ್ ತಗೊಂಡಿದ್ದಾರೆ ಕಿರಣ್ ರಾಜ್ ಅವರು, ಅಂದರೆ ಕರ್ಣ ಸೀರಿಯಲ್ನ ಕರ್ಣ ಅವರು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ? ನಿಮಗೆ ಯಾರಿಗೆ ಕೊಡಬೇಕಿತ್ತು ಜನಮೆಚ್ಚಿದ ನಾಯಕ ಅವಾರ್ಡ್, ಯಾರಿಗೆ ಹೋಗ್ಬೇಕಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.